ಸರ್. ಯಾಕಂದ್ರೆ ಇದ್ರೊಳಗೆ ಹೆಚ್ಚಿಂದ ಇದು ಇಲ್ಲ ಸರ್. ನಮ್ಮ ಜೀವನದೊಳಗೆ ಇಂಪ್ರೂವ್ಮೆಂಟ್ ಅನ್ನೋದ ಆಗಿಲ್ಲ ಸರ್. ಸುಮ್ಮನೆ ಏನೋ ನಮ್ಮ ಮಾನಸಿಕ ನೆಮ್ಮದಿ ಐತೆ ಸರ್ ಅಷ್ಟೇ.
ಹ್ಞೂ.
ನಮಸ್ಕಾರ ಸ್ನೇಹಿತರೆ, Nammuru Namma Jana ಚಾನಲ್ಗೆ ಸ್ವಾಗತ. ಶಿಲ್ಪಕಲೆ ನಮ್ಮ ಭಾರತೀಯ ಸಂಸ್ಕೃತಿಯ ಆಧಾರ ಸ್ತಂಭಗಳಲ್ಲಿ ಒಂದು. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಶಿಲ್ಪಕಲೆಗೆ ಭಾರತೀಯ ಸಂಸ್ಕೃತಿಯಲ್ಲಿ ಉನ್ನತ ಸ್ಥಾನವಿದೆ. ಶಿಲ್ಪಕಲೆ ಅತ್ಯಂತ ಸೃಜನಾತ್ಮಕ ಕಲೆಗಳಲ್ಲಿ ಒಂದಾಗಿದ್ದು, ವಂಶ ಪಾರಂಪರಿಕವಾಗಿ ಶಿಲ್ಪಕಲೆಯನ್ನು ತಮ್ಮ ಬದುಕನ್ನಾಗಿಸಿಕೊಂಡ ಸಾಕಷ್ಟು ಕುಟುಂಬಗಳು ನಮ್ಮ ನಾಡಿನಲ್ಲಿವೆ. ಅಂತಹ ಕುಟುಂಬಗಳಲ್ಲಿ ಬಾಗಲಕೋಟೆ ಜಿಲ್ಲೆ kamatagi ಪಟ್ಟಣದ ರಾಘವೇಂದ್ರ ಕಾಳಪ್ಪ ಬಡಿಗೇರ್ ಅವರ ಕುಟುಂಬವೂ ಒಂದು. ರಾಘವೇಂದ್ರ ಅವರ ಅಜ್ಜ ಮುತ್ತಜ್ಜನ ಕಾಲದಿಂದಲೂ ಶಿಲ್ಪ ಕೆತ್ತನೆ, ರಥಗಳ ನಿರ್ಮಾಣ ಸೇರಿದಂತೆ ಸೃಜನಾತ್ಮಕ ಕಲೆಗಳಿಂದಲೇ ತಮ್ಮ ಬದುಕು ಕಟ್ಟಿಕೊಂಡಿದ್ದು, ಈಗ ರಾಘವೇಂದ್ರ ಬಡಿಗೇರ್ ಅವರು ಅದೇ ಪರಂಪರೆಯನ್ನು ಮುಂದುವರಿಸಿ ಶಿಲ್ಪ ಕೆತ್ತನೆ, ರಥ ನಿರ್ಮಾಣ, ಗಣೇಶ ಮೂರ್ತಿಗಳ ತಯಾರಿಕೆಯನ್ನು ಮಾಡುತ್ತಿದ್ದಾರೆ.
ನಮ್ಮ ಅಜ್ಜಾರು ಮಾಡ್ತಿದ್ರಂತ ಸರ್. ಅದು ಅವ್ರು ತೇರಿಂಗ್ ರಥಶಿಲ್ಪಿಗಳು ಸರ್.
ರಥಶಿಲ್ಪಿಗಳು.
ಹ್ಞೂ ಸರ್.
ಹಾಂ ಹಾಂ.
ಅಪ್ಪಾರು ಅದ ಉದ್ಯೋಗ ಮಾಡ ಅದ ಉದ್ಯೋಗ ನಮ್ಮ ಅಜ್ಜಾರು ಕಲೀಲಿಲ್ಲ ರೀ.
ಹ್ಞೂ.
ಹೊಳ್ಳಿ ನಮ್ಮ ಫಾದರ್ ಕಲಿತಾರೆ ಸರ್.
ಹ್ಞೂ.
ಅವರು 14 ತೇರು ಮಾಡ್ಯಾರ ಸರ್.
14 ತೇರು.
ಹ್ಞೂ ಸರ್.
ಹ್ಞೂ.
ಆನಂತರ ನಮ್ಮ ಅಜ್ಜಾರು ಮಾಡಲಿಲ್ಲ ರೀ, ನಾವು ಅಪ್ಪಾರು ಮಾಡಲಿಲ್ಲ ರೀ.
ಹ್ಞೂ.
ಅವರು ಇವು ರೈತರ ಕೆಲಸ ಮಾಡತ್ತಾರೆ ಸರ್.
ಹ್ಞೂ.
ಮತ್ತು ಇದು ಆ ಉದ್ಯೋಗ ನಾ ಮಾಡತ್ತೀನಿ ಸರ್.
ಹ್ಞೂ.
ನಾನು ರಥ ಮಾಡೀನಿ ಸರ್, ಒಂದು ಮಾಡೀನಿ ಸರ್.
ಹ್ಞೂ.
ಒಳ್ಳೆ ಇವು ಮೂರ್ತಿ ಕೆಲ್ಸಕ್ಕೆ ಅಪ್ಪಾರು ಮೂರ್ತಿ ಕೆಲಸನೂ ಮಾಡ್ತಿದ್ರು ಸರ್, ರಥ ಕೆಲಸ ಮಾಡಿ.
ಹ್ಞೂ. ಈಗ ನೀವು ಮೂರ್ತಿ ಕೆತ್ತನೆ ಮಾಡಕತ್ತ ಎಷ್ಟು ವರ್ಷ ಸರ್?
ನಾನು ಈ ಒಂದು 30 ವರ್ಷ ಆಯ್ತು.
30 ವರ್ಷದಿಂದ ಮೂರ್ತಿ ಕೆತ್ತನೆ ಮಾಡ್ತಿದ್ರಿ.
ಹಾಂ ಸರ್. ಫಸ್ಟ್ SSLC ಇದು ನೈನ್ತಕ್ಕೆ ಚಾಲೂ ಮಾಡೀನಿ ಸರ್. ಅಪ್ಪಾರ ಕಡೆ ಹೆಲ್ಪ್ ಅಂತ ಅವಾಗ DMC AM ಮಾಡೀನಿ ಸರ್.
ಹ್ಞೂ ಹ್ಞೂ. DMC ಆಗೈತೇನು ಸರ?
ಹ್ಞೂ ಸರ್.
ಹಾಂ ಹಾಂ. ಏನು ಮೂರ್ತಿ ಕೆತ್ತನೆ ಮಾಡಿದ್ರಲ್ಲ, ಎಲ್ಲೆಲ್ಲಿ ಕೊಟ್ಟಿರಿ ಸರ?
ಹ್ಞೂ ಸರ್. ಮಹಾರಾಷ್ಟ್ರ ತನಕ ಕೊಟ್ಟೀನಿ ಸರ್.
ಯಾವ್ಯಾವ ಮೂರ್ತಿ ಕೆತ್ತಿರಿ ಇಲ್ಲಿವರೆಗೆ?
ಅಲ್ಲೇ ಇದು ಗಣಪತಿ, ಈಶ್ವರ ಎಲ್ಲ ದೇವ್ರನ್ನೂ ಕೆಟ್ಟೀನಿ ಸರ್. ಈಗ ಕನಕದಾಸನ ಒಂದು ಎಷ್ಟು 8 ಫುಟಿಂದ ಐತೆ ಸರ್.
ಅತಿ ಹೆಚ್ಚು ಎತ್ತರ ಮೂರ್ತಿ ಯಾವುದು ನೀವು ಕೆತ್ತಿದ್ದು?
ಅದ ಸರ್, ಕನಕದಾಸನ 8 ಫುಟ್ ಐತೆ ಸರ್.
8 ಫೂಟು.
ಹ್ಞೂ ಸರ್.
ಕಲ್ಲಿನಾಗ ಎಷ್ಟು ನಮೂನಿ ಬರ್ತಾವೆ ಸರ್?
ಕಲ್ಲೊಳಗೆ 3 ಟೈಪ್ ಯೂಸ್ ಮಾಡೀನಿ ಸರ್ ನಾನು. ಒಂದು ಇದು ಮೈಸೂರು ಕಲ್ಲು ಅಂತ ಹೇಳಿ ಸರ್. ಇದನ್ನು ಮಾಡ್ಯಾರಲ್ಲ ಸರ್ ಈಗ ರಾಮಂದ, ಅದನ್ನು ಆ ಕಲ್ಲು ಸರ್.
ರಾಮನ್
ಒಂದು ಶೆಲ್ಲಿಕೇರಿ ಕಲ್ಲು ಅಂತ ಬರ್ತದೆ ಸರ್.
ಹ್ಞೂ.
ಒಂದು ಕಾಗಲ್ಗೊಮ್ಮ ಕಲ್ಲು ಸರ್. ಇದು ಕಾಗಲ್ಗೊಮ್ಮ ಕಲ್ಲು ಸರ್. ಸ್ವಲ್ಪ ಇದು ಶೆಲ್ಲಿಕೇರಿದು ಹಾರ್ಡ್ ಬರ್ತದೆ ಸರ್.
ಏನು ವ್ಯತ್ಯಾಸ ಇರ್ತದೆ ಸರ್ ಅದ್ರಾಗ? ಹಾಂ,
ಅದಕ್ಕಿಂತ ಸ್ವಲ್ಪ ಇದು ಮಿದು ಬರ್ತದೆ ಸರ್. ಅದಕ್ಕಿಂತ ಮಿದು ಅಂತ ಇದು ಬರ್ತದೆ ಸರ್, ಮೈಸೂರು ಕಲ್ಲು.
ಮೈಸೂರು.
ಈಗ ನೀವು ಕೆತ್ತುವಾಗ ಒಂದು ಏನೋ ಸ್ವಲ್ಪ ಪ್ರಾಬ್ಲಮ್ ಆದರೆ ಇಡೀ ಕಲ್ಲ ನಿಮ್ಗೆ ಲಾಸ್ ಆಗುತ್ತೆ.
ಲಾಸ ಸರ್.
ಅದು ಎಲ್ಲ ನಿಮ್ಮ ಮೈ ಮ್ಯಾಗೆ ಬರೋದು.
ಹೌದು ಸರ್.
ಅದು ಹೆಂಗೆ ಗುರ್ತು ಹಿಡಿತೀರಿ ನೀವು ಒಳಗೆ ಕಲ್ಲು ಹಿಂಗೆ ಚಲೋ ಐತಿ?
ಅಂದ್ರೆ ಅದು ಗೆರಿ ಬಂದ್ಬಿಡುತ್ತೆ ಸರ್.
ಹಾಂ
ಆ ಗೆರಿ ಬಂದಿಂದ ನಮ್ಮ ಸುತ್ತಿಗೆ ಪೆಟ್ಟಿ ನಿಂದ್ರಂಗಿಲ್ಲ ಸರ್, ಕ್ರ್ಯಾಕ್ ಆಗ್ಬಿಡುತ್ತೆ
ಹಾಂ, ಕ್ರ್ಯಾಕ್ ಆಗಿಬಿಡುತ್ತೆ. ಅದು ಮುಚ್ಕೊಳಕ್ಕೆ ಏನೋ ಆಪ್ಷನ್ಸ ಇಲ್ಲ, ಅದು ವೇಸ್ಟ.
ಇಲ್ಲ ಸರ್. ಅದು ಮುಚ್ಚಿದ್ರು ಅದು ಇದು ನಿಂದ್ರಂಗಿಲ್ಲ ಸರ್. ನಮ್ಮ ಹೊಡೆತಕ್ಕೆ ಉಳಿ ಪೆಟ್ಟಿಗೆ ನಿಂದ್ರಂಗಿಲ್ಲ ಸರ್.
ಹಾಂ ಹಾಂ.
DMC ಇಲ್ಲಿ ಪ್ರಭುರಾಜ್ ಅಂದ್ರೆ ಸರ್, ಅಮೀನಗಡ.
ಅಮೀನಗಡ 5 ವರ್ಷ.
ಹ್ಞೂ ಸರ್, ಗರಡಿ ಅವ್ರು. ಹ್ಞೂ ಸರ್.
ನಿಮ್ಗೆ ಯಾವ ಶಿಕ್ಷಕ ವೃತ್ತಿ ಆಗಲಿಲ್ಲ,
ಇಲ್ಲ ಸರ್, ಅದು ಇದು ಆಗಲಿಲ್ಲ ಸರ್. ಅದಕ್ಕೆ ನಮ್ಮ ಮೂಲ ಉದ್ಯೋಗಕ್ಕೆ ಬಂದೀನಿ ಸರ್.
ಮುಂದೆ ಆಟ ಮುಂದುವರ್ಸ್ಕೊಂಡು ಹೋಗ್ಲಿಲ್ಲ ಅಂತ?
ಇಲ್ಲ ಸರ್, ಇದ್ರ ಜೊತೆ ಇದನ್ನು ಮಾಡ್ತೀನಿ ಸರ್, ಪೇಂಟಿಂಗು, ಈ ಪಾಲ್ಕಿ ಪೇಂಟಿಂಗ್ ರೀ, ಡ್ಯಾಮೋನ್ ಪೇಂಟಿಂಗ್ ಮಾಡ್ತೀನಿ ಸರ್.
ಹಾಂ ಹಾಂ, ಅಂದರೆ
ಇದ್ರ ಜೊತೆ ಗಣಪತಿನ ಮಾಡ್ತೀರೇನು ಸರ್?
ಹ್ಞೂ ಸರ್, ಗಣಪತಿ ಮಾಡಿ ಗಣಪತಿ 12 ಫೂಟ್ ಮಟ್ಟ ಮಾಡೀನಿ ಸರ್.
ಗಣಪತಿ ಮಣ್ಣಿನ
ಅಮೀನಗಡ ಪೊಲೀಸ್ ಸ್ಟೇಷನ್ನಿಗೆ 12 ಫುಟಿನ ಕೊಟ್ಟೀನಿ ಸರ್.
ಗಣಪತಿ, ಮಣ್ಣಿನ ಗಣಪತಿನ ಮಾಡ್ತಾರೆ.
ಹ್ಞೂ ಸರ್. ಮಣ್ಣಿನ ಗಣಪತಿ ಮಾಡ್ತೀನಿ ಸರ್.
ಈಗ ಎಷ್ಟು ವರ್ಷ ಸರ್ ಗಣಪತಿ ಮಾಡಕತ್ತ?
ಈಗ ಅಪ್ಪಾರ ಇದರಿಂದ ಮಾಡತ್ತೀನಿ.
ಅವಾಗಿಂದ ಸ್ಟಾರ್ಟ್ ಮಾಡಿದ್ರಿ?
ಅವರು ಮಾಡ್ತಿದ್ರು ಸರ್.
ಹೌದು ರೀ.
ಹ್ಞೂ ಸರ್. ನಮ್ಮ ಅಕ್ಕಾರ ಮಾಡ್ತಿದ್ದಾರೆ, ನಮ್ಮ ತಂಗಿಯಾರು.
ಹ್ಞೂ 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 ಹ್ಞೂ.
ಇದರಿಂದ ನಮಗೇನು ಗೌರ್ಮೆಂಟ್ದಿಂದ ಸಹಾಯ ಬಂದಿಲ್ಲ ಸರ್.
ಹಾಂ,
ಇವು ಭಾಳ ಆತಂದ್ರೆ ಇದು ಒಂದು ಸೀಸನ್ನಾಗ ಅಷ್ಟೇ ಸರ್, ಉಳ್ಕೆದಿಂದ ಖಾಲಿ ರೀ ನಮ್ಮ ಜೀವನ.
ಈಗ ಒಂದು ಮೂರ್ತಿ ಕೆತ್ತಬೇಕಾದ್ರೆ ಎಷ್ಟು ಟೈಮ್ ಹಿಡಿತೈತೆ ರೀ?
ಇದು ಒಂದು ಮೂರ್ತಿ ಕೆತ್ತಬೇಕಾತಂದ್ರೆ ಅದು ವರ್ಕ್ ಭಾಳ ಇತ್ತಂದ್ರೆ ಸರ್ 6-6 ತಿಂಗಳ ಮಟ್ಟ ಮಾಡ್ತೀವಿ.
ಈಗ ಅಂದಾಜು ಈಗ ಇಲ್ಲೇ ಇದೆ ಅಲ್ಲ ರೀ ಗಣಪತಿ ಇದಲ್ಲ,
ಹೌದು, ಇದು ಒಂದು 3 ತಿಂಗಳು ಬೇಕು ಸರ್.
ಇದು ಇನ್ನೂ ಫಿನಿಶೇ ಆಗಿಲ್ಲ ರೀ.
ಫಿನ್ಸಿಂಗ್ ಆಗಿಲ್ಲ ಸರ್.
ಒಂದು ಮೂರ್ತಿ ತಯಾರಾಗ್ಬೇಕಾದ್ರೆ 3 ತಿಂಗಳು ಟೈಮ್ ಹಿಡಿತೈತಿ
3 ತಿಂಗಳು ಬೇಕು ಸರ್. ಅದು ಸೈಜಿನ ಮೇಲೆ ಸರ್.
ಅದಕ್ಕೆ.
ಇದು ದೊಡ್ಡ ಸೈಜ್ ಇತ್ತಂದ್ರೆ ಟೈಮಿಂಗ್ ಜಾಸ್ತಿ.
ಹ್ಞೂ ಹ್ಞೂ. ಆ 3 ತಿಂಗಳು ಆಗೋಷ್ಟು ಪಗಾರ ಬೀಳ್ತೈತೇನ್ರಿ ಒಂದು ಮೂರ್ತಿ ಕೆತ್ತಿದ್ರೆ ನಿಮಗೆ?
ಇಲ್ಲ ಸರ್, ಬೆಳಂಗಿಲ್ಲ ರೀ. ಯಾಕಂದ್ರೆ ಟೈಮ್ ಹೋಗ್ಬಿಡುತ್ತಲ್ಲ ಸರ್.
ಹ್ಞೂ.
ಅಮೌಂಟು ದೊಡ್ಡದು ಅನ್ಸುತ್ತೆ ರೀ, ಅಲ್ಲೇ ಡೈಲಿ ಇದು ಟೈಮಿಂಗ್ ಹೋಗ್ಬಿಡುತ್ತಲ್ಲ ಸರ್.
ಕಲ್ಲುನು ರೇಟ್ ಭಾಳ ಇರ್ತಾವೆ.
ಹ್ಞೂ ಸರ್. ಆದ್ರೆ ಏನು ಸರ್, ತೃಪ್ತಿ ಅನ್ಸುತ್ತೆ ಸರ್. ನಾವೊಂದು ವಿಗ್ರಹ ಕೆತ್ಕೊತೀವಿ ಅಂತ ನಮ್ಮ ಕಲೆ.
ಒಂದು ಕಲೆ ಇಲ್ಲೇ ಟ್ರಾನ್ಸ್ಪೋರ್ಟ್ ಚಾರ್ಜು ಭಾಳ ಐತನ್ರಿ.
ಹಾಂ, ಭಾಳ ಐತೆ ಸರ್.
ಕಲ್ಲು ಎಲ್ಲಿಂದ ತರಿಸ್ತೀರಿ ನೀವು ಈಗ?
ಒಟ್ಟು ತೃಪ್ತಿ ಅಂದ್ರೆ
ಓ ಸರ್, ಇದು ಮೈಸೂರು ಇದರಿಂದ ಮೈಸೂರಿಂದ ಬರ್ತದೆ ಸರ್.
ಕಲ್ಲು ಎಲ್ಲಿಂದ ತರಿಸ್ತೀರಿ? ಹಾಂ,
ಇದು ಇಲ್ಲೇ ಸೆಲ್ಲಿಕೇರಿ ರೀ, ಒಂದು ಕಾಗಲ್ ಬಂತು ಸರ್. ಅವಾಗ ಕಲ್ಲು ಇದ್ರ ಮೇಲೆ ಸರ್, ಇದ್ರ ಮೇಲೆ ಕೊಟ್ಟಿದ್ದು ಸರ್. ಈಗ ಕಟ್ ಮಾಡಿ ಸ್ಕ್ವೇರ್ ಫುಟ್ ಮೇಲೆ ಕೊಡ್ತಾರೆ ಸರ್.
ಅವಾಗ ಕೆಜಿ ಮ್ಯಾಗ ಕೊಡ್ತೀರಿ.
ಹಿಂಗಾಗಿ ಹ್ಞೂ ಸರ್, ಹಿಂಗಾಗಿ ನಾವು ಒಂದು ಸ್ವಲ್ಪ ತೊಂದರೆ ಆಗುತ್ತೆ ಸರ್.
ಒಟ್ಟು ಉದ್ಯೋಗದಾಗ ತೃಪ್ತಿ ಅಷ್ಟೇ ಅಂದ್ರೆ ನೀವು ಕೆತ್ತಿದ ಮೂರ್ತಿ ಪೂಜೆ ಆಗುತ್ತೆ.
ಹ್ಞೂ ಸರ್. ಹಾಂ, ಪೂಜೆ ಆಗತ್ತೆ ಅನ್ನೋ ಅದೊಂದು ತೃಪ್ತಿ ಸರ್.
ಹ್ಞೂ
ಎಜುಕೇಷನ್ ಹಚ್ಚೀನಿ ಸರ್.
ಹ್ಞೂ.
ಇದು ನಮ್ಮ ಇದಕ್ಕೆ
ತಲೆ ತಲಾಂತರ ಬಂದಿದ್ದು ನಿಮ್ಮ ಇದಕ್ಕೆ ಬಂದ್ ಮಾಡ್ಬೋದು, ಸ್ಟಾಪ್ ಮಾಡ್ತೀರಿ.
ಹ್ಞೂ ರೀ, ಸ್ಟಾಪ್. ಹ್ಞೂ ಸರ್. ಯಾಕಂದ್ರೆ ಇದ್ರೊಳಗೆ ಹೆಚ್ಚಿಂದ ಇದು ಇಲ್ಲ ಸರ್. ನಮ್ಮ ಜೀವನದೊಳಗೆ ಇಂಪ್ರೂವ್ಮೆಂಟ್ ಅನ್ನೋದು ಆಗಿಲ್ಲ ಸರ್. ಸುಮ್ಮನೆ ಏನೋ ನಮ್ಮ ಮಾನಸಿಕ ನೆಮ್ಮದಿ ಐತೆ ಸರ್ ಅಷ್ಟೇ.
ಹ್ಞೂ ಹ್ಞೂ ಹುಡುಗರು ಏನು ಕಲಿಯಾಕತ್ತಾರ ಸರ್?
ಒಬ್ಬ BCom ಓದ್ತಾನೆ ಸರ್, ಒಬ್ಬ ಸೈನ್ಸ್ ಮುಗೀತು ಸರ್, BBA sir, ಮಗಳು BSc ಮುಗಿದ ಸರ್, ಟೀಚಿಂಗ್ ಮಾಡ್ತಾರೆ.
ಹ್ಞೂ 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 ಇಷ್ಟು ವರ್ಷದಿಂದ 30 ವರ್ಷ ಆತಂದರೆ ನಿಮ್ಗೆ ಅತಿ ನೆಮ್ಮದಿ ಅಥವಾ ಸಂತೋಷ ತಂದ ಒಂದು ಮೂರ್ತಿ ಯಾವುದು?
ಹ್ಞೂ ಸರ್. ಮೂರ್ತಿ ಅಂದ್ರೆ ಇದು ಸರ್, ಅದು ಒಂದು ಈಶ್ವರ ನಾಗಪ್ಪನ ಮಾಡಿಕೊಟ್ಟಿದ್ದೀನಿ ಸರ್, ಜಮಖಂಡಿಗೆ ರೀ.
ಹ್ಞೂ ಎಷ್ಟು ಫೂಟಿಂದ ಸರ್ ಅದು?
ಅದು 3-3.5 ಫೂಟ್ ಐತೆ ಸರ್.
ಅಂದ್ರೆ ಅಂಥದ್ದು ಏನೈತೆ ಅದ್ರೊಳಗೆ ನಿಮ್ಗೆ ತೃಪ್ತಿ ತಂದೈತೆ ಅಂದ್ರೆ?
ಅಂದ್ರೆ ನನಗೆ ತೃಪ್ತಿಯ ಕಲೆ ತೋರ್ಸಕ್ಕೆ ಒಂದು ನೆಮ್ಮದಿ ಅನ್ಸ್ತು ಸರ್. ಇಷ್ಟು ವರ್ಕ್ ಮಾಡಿನಂದು ಆ ಮೂರ್ತಿ ಒಂದು ಸ್ವಲ್ಪ.
ನೆಮ್ಮದಿ.
ಇನ್ನೊಂದು ಏನು ಸರ, ಕಸ್ಟಮರು ರಿಸ್ಕ್ ಭಾಳ ಆಗ್ತಾರೆ ರೀ. ನಮ್ಗೆ ಪೂರ್ತಿ ಅದು ವರ್ಕ್ ತೋರ್ಸಕ್ಕೆ ಆಗೋದು, ನಮಗೆ ಇಷ್ಟು ಟೈಮ್ ಕೊಡಬೇಕಂತ.
ಹ್ಞೂ ಟೈಮಿಂಗ್ ಹೌದು.
ಹ್ಞೂ ಸರ್,
ಯಾಕೆ ಅವ್ರು ಮೂರ್ತ ಇಟ್ಕೊಂಡು ನಿಮ್ಮ ಕಡೆ ಬಂದಿರ್ತಾರೆ.
ಹ್ಞೂ ಸರ್. ಹಿಂಗಾಗಿ ನಮ್ಮದು ಪೂರ್ತಿ ವಿದ್ಯೆ ತೋರ್ಸಕ್ಕೆ ಆಗೋಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ನಾವು ಕೇರೆಣ್ಣೆ ಹಚ್ಚಿ ಸರ, ತುಪ್ಪದ ಕಡ್ಗೆ ತೆಗೆದಿರ್ತದೆ, ಅದನ್ನು ಹೊಳ್ಳಿ ಫಿನ್ಸಿಂಗ್ ಮಾಡಿಂದ ಅದು ವಾಟರ್ ಪ್ರೂಫ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇವು ಪೇಂಟ್ ಲೈಫ್ ಇರಂಗಿಲ್ಲ ಸರ್.
ಹಾಂ ಹಾಂ
ಹಿಂಗಾಗಿ ಇದಕ್ಕೆ ಅದಕ್ಕೆ ಅದ ಡಿಫರೆನ್ಸ್.
ಇದು ಒಟ್ಟು ಹೋಗಂಗಿಲ್ಲ ಅದು ಕೆರೆದು.
ಇದು ಹೋಗಂಗಿಲ್ಲ ಸರ್.
ಈಗ ಇದು ಆ ಟೈಪ್ ಕಲ್ಲ ಇದು.
ಹ್ಞೂ ಸರ್, ಈ ಟೈಪಲ್ಲಿ ಇದನ್ನು
ಈಗ ಹೊಳ್ಳಿ ಅದು ನೀರು ತೊಳೆದಿಂದ ಹಂಗೆ ಆಗೋದಿಲ್ಲನ್ರಿ ಅದು?
ಇಲ್ಲ ಸರ್, ಆಗಿಲ್ಲ, ವಾಟರ್ ಪ್ರೂಫ್ ಆಗ್ಬೇಕು ಸರ್.
ಹ್ಞೂ ಹಂಗೆ ಏನೇನು ಹಾಕ್ತೀರಂದ್ರಲ್ಲ ಅದಕ್ಕೆ?
ಅದಕ್ಕೆ ಕೇರೆಣ್ಣೆ ಬಟ್ಟೆ ಹಾಕಿ ತೆಗ್ದಿರ್ತೀವಿ ಸರ್.
ಹ್ಞೂ
ಹೊಳ್ಳಿ ಅದು ಕೇರೆಣ್ಣೆ ಹಚ್ಚಿ ಹಚ್ಕ್ಯಾಟ್ರಿ ಹೊಳ್ಳಿ ಇದನ್ನು ತುಪ್ಪದ ಕಾಡಿಗೆ ಹಿಡಿದಿರ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಹಸುವಿನ ತುಪ್ಪನ ಬೇಕು ಸರ್. ಅದು ಪ್ಯೂವರ್ ಹಸುವಿನ ತುಪ್ಪ ಅಂತಂದ್ರೆ ಕರೆಕ್ಟ್ ಬ್ಲಾಕ್ ಬರ್ತದೆ ಸರ್.
ಹ್ಞೂ ಹ್ಞೂ
ಅದನ್ನು ಹೊಳ್ಳಿ ಇದಕ್ಕೆ ಲೇಪನ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಅವಾಗ ಅದು ಎಕ್ದಮ್ ಬ್ಲಾಕ್ ಬಂತು, ಹೋಗಂಗಿಲ್ಲ ಸರ್, ವಾಟರ್ ಪ್ರೂಫ್ ಆಗ್ಬಿಡುತ್ತೆ.
ಒಟ್ಟು ಹೋಗಂಗಿಲ್ಲ ಅದು. ಹಾಂ ಹಾಂ
ಕಲಿಸುವಂಥ ಶಾಲೆಗಳು ಏನು ನಿಯರ್ ಅದಾವೇನು ರೀ ಇಲ್ಲೇ?
ಹಾಂ, ಅದಾವ ಸರ್.
ಅದಾವೆ ರೀ.
ನಮ್ಮ ಈಗ ಬನಶಂಕರಿ ಒಳಗೆ ಒಂದು ಸರ್.
ಬನಶಂಕರ
ನೀವು ಎಲ್ಲೂ ಕಲ್ತಿಲ್ಲ?
ಇಲ್ಲ ಸರ್,
ಫ್ಯಾಮಿಲಿ.
ಅಪಾರ ಇಲ್ಲ.
ಹೌದು.
ಹ್ಞೂ.
ಈಗ ನಿಮ್ಮ ಪ್ರಶಸ್ತಿ ಯಾವ ಬಂದವು ಸರ್?
ಪ್ರಶಸ್ತಿ ಯಾವ ಇಲ್ಲ ಸರ್, ಇವು ಸಂಘ ಸಂಸ್ಥೆದ ಸನ್ಮಾನ ಮಾಡ್ತಾರೆ ಸರ್.
ಸರ್ ಈ ರಥ ಮಾಡಿರಿ ಅಂದ್ರಲ್ಲ, ಕಟ್ಟಿಗೆ ರಥನ ಅದು?
ಹ್ಞೂ ಸರ್, ಹ್ಞೂ ಸರ್.
ಕಟ್ಟಿಗೆ ರಥ ಎಲ್ಲಿ ಕೊಟ್ರಿ ಸರ್ ಅದನ್ನು?
ಇಲ್ಲಿ ಇದು ರೀ ಗೋಣಾಳ್ ಸರ್, ಆಲ್ಮಟ್ಟಿ.
ಎಷ್ಟು ಮೀಟ್ರ್ ಐತದ ಸರ್ ಅದು?
ಅದು 25 ಫೂಟ್ ಐತೆ ಸರ್.